Hi friends, welcome to Gaman Loka. ಸ್ನೇಹಿತರೆ, ಜೀವನ ಮುಗಿದ ನಂತರ ಆತ್ಮಗಳು ಎಲ್ಲಿಗೆ ಹೋಗ್ತಾವೆ? ಸಾವಿನ ನಂತರ ಸ್ಮಶಾನದಲ್ಲಿ ಪ್ರೀತಿ ಪಾತ್ರರನ್ನ ಮತ್ತೆ ಭೇಟಿಯಾಗುವ ಸಾಧ್ಯತೆ ಇದೆಯೇ? ಸ್ಮಶಾನದಲ್ಲಿ ಆತ್ಮಗಳು ತಮ್ಮ ಪೂರ್ವಜರನ್ನ, ಮೃತ ಸ್ನೇಹಿತರನ್ನ, ಕುಟುಂಬ ಸದಸ್ಯರನ್ನ ಅಥವಾ ಹೆಂಡತಿ ಮತ್ತು ಪ್ರೇಯಸಿಯನ್ನ ಭೇಟಿಯಾಗ್ತವೆಯೇ? ಆತ್ಮಗಳಿಗೆ ಕಾಣುವ ಜಗತ್ತು ಯಾವುದು? ಈ ಭಯಾನಕ ರಹಸ್ಯಗಳನ್ನು ತಿಳಿಯಲು ಈ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ಇನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಒಂದು ಕಾಲದಲ್ಲಿ ಸುಂದರವಾದ ಆಶ್ರಮವಿತ್ತು. ಅಲ್ಲಿ ಒಬ್ಬ ಗುರು ಮತ್ತು ಕೆಲವು ಶಿಷ್ಯಂದಿರು ವಾಸಿಸ್ತಾ ಇದ್ರು. ಆ ಗುರು ಮಹಾನ್ ತಪಶಕ್ತಿಯನ್ನ ಹೊಂದಿದ್ದ ಮತ್ತು ಬಹಳ ಶ್ರೇಷ್ಠ ವ್ಯಕ್ತಿಯಾಗಿದ್ದನು. ಅವನ ಶಿಷ್ಯನಾಗಲು ಅನೇಕ ಜನರು ಬರ್ತಾ ಇದ್ರು. ಬಂದವರಲ್ಲಿ ಕೆಲವರನ್ನ ಗುರುಗಳು ನೇರವಾಗಿ ಆಶ್ರಮಕ್ಕೆ ಸೇರಿಸ್ಕೊಳ್ತಾ ಇದ್ರು. ಆದ್ರೆ ಕೆಲವರಿಗೆ ನೀವು ಒಂದು ರಾತ್ರಿ ಸ್ಮಶಾನದಲ್ಲಿ ಕಳೆಯಿರಿ, ಆಗ ಮಾತ್ರ ನಿಮ್ಮನ್ನ ಆಶ್ರಮಕ್ಕೆ ಸೇರಿಸ್ಕೊಳ್ತೇನೆ ಎಂದು ಹೇಳ್ತಾ ಇದ್ರು. ಹೀಗೆ ಕಾಲ ಕಳೀತಾ ಇತ್ತು. ಒಂದು ದಿನ ಒಬ್ಬ ವ್ಯಕ್ತಿ ಆಶ್ರಮದ ಮುಂದೆ ಬಂದು, ಗುರುಗಳೇ, ದಯವಿಟ್ಟು ನನ್ನ ನಿಮ್ಮ ಶಿಷ್ಯನಾಗಿ ಸ್ವೀಕರಿಸಿ ಎಂದು ಕೇಳ್ತಾನೆ. ಅದಕ್ಕೆ ಗುರುಗಳು, ನನ್ನ ಶಿಷ್ಯನಾಗಬೇಕಂದ್ರೆ ನೀನು ಒಂದು ದಿನ ಪೂರ್ತಿ ಸ್ಮಶಾನದಲ್ಲಿ ಕಳೆಯಬೇಕಾಗುತ್ತದೆ. ಅಲ್ಲಿ ನೀನು ಏನು ನೋಡಿದೆ ಎಂದು, ಅದರಿಂದ ನೀನು ಏನು ಕಲಿತೆ ಎಂಬುದನ್ನು ಮರುದಿನ ಬಂದು ನನಗೆ ವಿವರಿಸಬೇಕು. ಹಾಗೆ ಮಾಡಿದರೆ ಮಾತ್ರ ನಾನು ನಿನ್ನನ್ನು ನನ್ನ ಆಶ್ರಮಕ್ಕೆ ಸೇರಿಸ್ಕೊಳ್ತೇನೆ ಎಂದು ಹೇಳ್ತಾರೆ. ಅದನ್ನು ಕೇಳಿದ ಆ ವ್ಯಕ್ತಿ ಆಶ್ಚರ್ಯಚಕಿತನಾಗ್ತಾನೆ. ಗುರುಗಳೇ, ಮಧ್ಯಾಹ್ನವಾದರೆ ಪರವಾಗಿಲ್ಲ, ಆದರೆ ರಾತ್ರಿ ಸಮಯದಲ್ಲಿ ಸ್ಮಶಾನದಲ್ಲಿ ಇರೋದು ಒಳ್ಳೆಯದಲ್ಲ ಎಂದು ಹೇಳ್ತಾನೆ. ಅದಕ್ಕೆ ಗುರುಗಳು, ಏಕೆ ಒಳ್ಳೆಯದಲ್ಲ, ಅಲ್ಲಿ ರಾತ್ರಿ ಏನು ನಡೆಯುತ್ತದೆ ಎಂದು ಕೇಳ್ತಾರೆ. ಆಗ ಶಿಷ್ಯ, ಗುರುಗಳೇ, ರಾತ್ರಿ ಸಮಯದಲ್ಲಿ ಸ್ಮಶಾನದಲ್ಲಿ ಭೂತ ಪ್ರೇತಗಳಿರ್ತಾವೆ, ಅವು ನನಗೆ ಏನಾದರೂ ತೊಂದರೆ ಕೊಡಬಹುದು ಎನ್ನುತ್ತಾನೆ. ಗುರುಗಳು, ನಿನಗೆ ಯಾವಾಗಲಾದರೂ ಭೂತ ಪ್ರೇತಗಳು ಕಂಡಿವೆ ಎಂದು ಶಿಷ್ಯನನ್ನ ಕೇಳ್ತಾರೆ. ಆಗ ಶಿಷ್ಯ, ಇಲ್ಲ, ನೋಡಿಲ್ಲ, ಆದರೆ ಕೇಳಿದ್ದೇನೆ. ಕೆಲವರನ್ನ ಭೂತಗಳು ಆವರಿಸ್ತಾವೆ, ದೆವ್ವಗಳು ಹಿಡಿತಾವೆ, ಆ ಸಮಯದಲ್ಲಿ ಅವರು ವಿಚಿತ್ರವಾಗಿ ವರ್ತಿಸ್ತಾರೆ ಎಂದು ಕೇಳಿದ್ದೇನೆ ಎನ್ನುತ್ತಾನೆ. ಅದಕ್ಕೆ ಗುರುಗಳು, ಅವೆಲ್ಲವೂ ನೀನು ಕೇಳಿದ್ದು ಮಾತ್ರ ಅಲ್ಲವೇ, ಅವುಗಳ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಳ್ಳಬೇಕಲ್ಲವೇ? ಆದ್ರಿಂದ ನೀನು ಒಂದು ಹಗಲು ಮತ್ತು ಒಂದು ರಾತ್ರಿ ಅಲ್ಲೇ ಇದ್ದು ನೋಡು, ಆಮೇಲೆ ಭೂತ ಪ್ರೇತಗಳು ಇವೆಯೇ ಅಥವಾ ಇಲ್ಲವೇ ಎಂಬುದನ್ನು ನೀನೇ ಬಂದು ನನಗೆ ಹೇಳು. ಒಂದು ವೇಳೆ ನಿನಗೆ ಆ ಭೂತಗಳು ಕಂಡರೆ ಅವುಗಳನ್ನು ಕೇಳಿ ಅವುಗಳ ವಿವರವನ್ನು ಪಡೆದುಕೋ, ಅವು ಹೇಗಿರ್ತವೆ, ಅವು ಏನು ತಿಂತಾವೆ ಎಂಬುದನ್ನು ತಿಳಿದುಕೋ. ಒಂದು ವೇಳೆ ಅವು ನಿನಗೆ ಕಾಣಿಸದಿದ್ದರೆ ಭೂತ ಪ್ರೇತಗಳು ಇಲ್ಲ ಎಂದು ನಿನಗೆ ಗೊತ್ತಾಗುತ್ತದೆ. ಅದರಿಂದ ನೀನು ಭಯಪಡಬೇಡ, ಅಲ್ಲಿ ಏನೇ ನಡೆದ್ರೂ ಮರುದಿನ ಬಂದು ಇಲ್ಲಿ ಹೇಳು, ನಿನ್ನ ಪ್ರಾಣಕ್ಕೆ ಮಾತ್ರ ಹಾನಿಯಾಗೋದಿಲ್ಲ.
ಧೈರ್ಯವಾಗಿ ಹೋಗು ಎಂದು ಹೇಳ್ತಾರೆ. ಆಗ ಆ ವ್ಯಕ್ತಿ, ಸರಿ ಗುರುಗಳೇ, ನೀವು ಹೇಳಿದಂತೆಯೇ ನಾನು ಒಂದು ಹಗಲು ಮತ್ತು ಒಂದು ರಾತ್ರಿ ಸ್ಮಶಾನದಲ್ಲೇ ಕಳೆಯುತ್ತೇನೆ ಅಂತಾನೆ. ಗುರುಗಳು, ಸರಿ ಮಗು, ಇವತ್ತು ರಾತ್ರಿ ಇಲ್ಲೇ ಇದ್ದು ನಾಳೆ ಬೆಳಿಗ್ಗೆ ಸ್ಮಶಾನಕ್ಕೆ ಹೊರಡು ಎನ್ನುತ್ತಾರೆ. ನಂತರ ಗುರುಗಳು ಕೆಲವು ಶಿಷ್ಯರನ್ನ ಕರೆದು, ನೀವು ಅವನ ಹಿಂದೆ ಸ್ಮಶಾನಕ್ಕೆ ಹೋಗಿ ಅವನು ಏನ್ ಮಾಡ್ತಾ ಇದ್ದಾನೆ ಎಂಬುದನ್ನ ಗಮನಿಸಿ, ಆದ್ರೆ ನೀವು ಅವನ ಹಿಂದೆ ಇದ್ದೀರಿ ಎಂದು ಅವನಿಗೆ ತಿಳಿಯಬಾರದು ಎಂದು ಹೇಳ್ತಾರೆ. ಮರುದಿನ ಬೆಳಗ್ಗೆ ಆ ವ್ಯಕ್ತಿ ಗುರುಗಳ ಬಳಿ ಬಂದು, ಗುರುಗಳೇ, ನೀವು ಹೇಳಿದಂತೆ ನಾನು ಸ್ಮಶಾನಕ್ಕೆ ಹೋಗ್ತಾ ಇದ್ದೇನೆ ಎನ್ನುತ್ತಾನೆ. ಗುರುಗಳು, ಸರಿ ಹೋಗು ಮಗು ಎನ್ನುತ್ತಾರೆ. ಆ ವ್ಯಕ್ತಿ ಸ್ಮಶಾನಕ್ಕೆ ಹೋಗ್ತಾನೆ. ಅವನಿಗೆ ತಿಳಿಯದಂತೆ ಅವನ ಹಿಂದೆ ಕೆಲವು ಶಿಷ್ಯಂದಿರು ಸಹ ಸ್ಮಶಾನಕ್ಕೆ ಹೋಗಿ ದೂರದಿಂದ ಅವನನ್ನ ಗಮನಿಸ್ತಾ ಇರ್ತಾರೆ. ಹೀಗೆ ಆ ವ್ಯಕ್ತಿ ಒಂದು ದಿನ ಪೂರ್ತಿ ಅಲ್ಲೇ ಕಳೆದು ಮರುದಿನ ಆಶ್ರಮಕ್ಕೆ ಬರ್ತಾನೆ. ಗುರುಗಳು ಅವನನ್ನ ನೋಡಿ ನಗುತ್ತಾ, ಮಗು, ನೀನು ಒಂದು ದಿನ ಪೂರ್ತಿ ಸ್ಮಶಾನದಲ್ಲೇ ಕಳೆದಿದ್ದೀಯಲ್ಲವೇ, ನೀನು ಏನು ನೋಡಿದೆ, ಅದರಿಂದ ನೀನು ಏನು ಕಲಿತೆ, ಏನು ತಿಳಿದುಕೊಂಡೆ ಎಂದು ನನಗೆ ಹೇಳು ಎಂದು ಕೇಳ್ತಾರೆ. ಶಿಷ್ಯ, ಗುರುಗಳೇ, ನಾನು ಬೆಳಗ್ಗೆ ಅಲ್ಲಿಗೆ ಹೋದೆ. ನಾನು ಹೋದ ಸ್ವಲ್ಪ ಹೊತ್ತಿನಲ್ಲೇ ಕೆಲವು ಜನರು ಶವವನ್ನ ಹೊತ್ತು ತರ್ತಾರೆ. ಕೆಲವೇ ಜನರು ಆ ಶವಯಾತ್ರೆಯಲ್ಲಿ ಇದ್ದರು. ಅವರಲ್ಲಿ ಕೆಲವರು ಅಳ್ತಾ ಇದ್ರು, ಮತ್ತೆ ಕೆಲವರು ಇವನು ಬಹಳ ಅದೃಷ್ಟವಂತ, ಇವನಿಗೆ ಒಳ್ಳೆಯ ಸಾವು ಬಂತು, ಬದುಕಿದ್ದಾಗ ಬಹಳ ಒಳ್ಳೆಯ ಕೆಲಸಗಳನ್ನ ಮಾಡಿದ್ದಾನೆ ಎಂದು ಮಾತನಾಡ್ತಾ ಇದ್ರು. ಹೀಗೆ ಶವವನ್ನ ಚಿತೆಯ ಮೇಲೆ ಇಟ್ಟು ಮಗ ಚಿತೆಗೆ ಬೆಂಕಿ ಹಚ್ಚಿ ಸ್ವಲ್ಪ ಹೊತ್ತು ಅಲ್ಲೇ ಇದ್ದನು. ಸ್ವಲ್ಪ ಸಮಯದ ನಂತರ ಒಬ್ಬೊಬ್ಬರಾಗಿ ಎಲ್ಲರೂ ಅಲ್ಲಿಂದ ಹೊರಟು ಹೋದರು. ಕೊನೆಗೆ ಚಿತೆಗೆ ಬೆಂಕಿ ಹಚ್ಚಿದ ಮಗ ಕೂಡ ಹೊರಟು ಹೋದನು. ಸ್ವಲ್ಪ ಸಮಯದ ನಂತರ ಮತ್ತೆ ಎರಡು ಶವಯಾತ್ರೆಗಳು ಬಂದವು. ಅದರಲ್ಲಿ ಒಂದು ಶವ ಶ್ರೀಮಂತರದ್ದು, ಅದನ್ನ ಸುಂದರವಾಗಿ ಅಲಂಕರಿಸಿ ತರ್ತಾ ಇದ್ರು. ಅದರ ಹಿಂದೆ ಬಹಳಷ್ಟು ಜನರು ಬರ್ತಾ ಇದ್ರು. ಇನ್ನೊಂದು ಬಡವರದ್ದು, ಅದನ್ನ ಸರಳವಾಗಿ ತರ್ತಾ ಇದ್ರು. ಈ ಶವಯಾತ್ರೆಯಲ್ಲಿ ಬಹಳ ಕಡಿಮೆ ಜನರು ಇದ್ದರು. ಶ್ರೀಮಂತರ ಚಿತೆಯನ್ನ ಶ್ರೀಗಂಧದ ಕಟ್ಟಿಗೆಗಳಿಂದ ಉರಿಸಿದರು. ಬಡವರ ಚಿತೆಯನ್ನ ಸಾಮಾನ್ಯ ಕಟ್ಟಿಗೆಗಳಿಂದ ಉರಿಸಿದರು. ಮೊದಲು ಶ್ರೀಮಂತರ ಚಿತೆಯನ್ನ ಉರಿಸಿದರು, ನಂತರ ಬಡವರ ಚಿತೆಯನ್ನ ಉರಿಸಿದರು. ಆ ಎರಡು ಚಿತೆಗಳು ಉರಿತಾ ಇದ್ದವು. ನಂತರ ಎಲ್ಲರೂ ಅಲ್ಲಿಂದ ಹೊರಟು ಹೋದರು. ಆದರೆ ನಾನು ಮಾತ್ರ ಅಲ್ಲೇ ಇದ್ದು ಉರಿಯುತ್ತಿದ್ದ ಎರಡು ಚಿತೆಗಳನ್ನ ದೀರ್ಘವಾಗಿ ನೋಡ್ತಾ ಇದ್ದೆ ಎನ್ನುತ್ತಾನೆ. ಗುರುಗಳು, ಮಗು, ಅವುಗಳನ್ನ ನೋಡಿ ನೀನು ಏನು ಕಲಿತೆ ಎಂದು ಕೇಳ್ತಾರೆ. ಆಗ ಆ ವ್ಯಕ್ತಿ, ಗುರುಗಳೇ, ಎರಡು ಕೈಗಳು ಸಮಾನವಾಗಿದ್ವು, ಇಬ್ಬರ ದೇಹಗಳು ಒಂದೇ ರೀತಿ ಉರಿತಾ ಇದ್ವು. ಸ್ವಲ್ಪ ಸಮಯದ ನಂತರ ಇಬ್ಬರು ಸಂಪೂರ್ಣವಾಗಿ ಸುಟ್ಟು ಹೋದರು. ಹೀಗೆ ಸುಟ್ಟು ಹೋದ ನಂತರ ಉಳಿದ ಇಬ್ಬರ ಬೂದಿಯು ಒಂದೇ ರೀತಿ ಇತ್ತು, ಅದರಲ್ಲಿ ಯಾವುದೇ ವ್ಯತ್ಯಾಸವಿರಲಿಲ್ಲ. ಸ್ವಲ್ಪ ಸಮಯದ ನಂತರ ಒಬ್ಬ ಮಹಿಳೆಯ ಶವವನ್ನ ತಂದರು. ಆ ಮಹಿಳೆಯ ಗಂಡ ದುಃಖಿತನಾಗಿದ್ದನು. ಅಲ್ಲಿಗೆ ಬಂದವರೆಲ್ಲರೂ ಬಹಳ ದುಃಖಿಸ್ತಾ ಇದ್ರು. ಎಲ್ಲರೂ ಆ ಮಹಿಳೆಯ ಗಂಡನನ್ನ ಸಮಾಧಾನ ಪಡಿಸ್ತಾ ಇದ್ರು. ಅವರಲ್ಲಿ ಕೆಲವರು ಜ್ಞಾನವಂತರು ಸಹ ಇದ್ದರು. ಅವರು ಹೀಗೆ ಹೇಳ್ತಾ ಇದ್ರು, ಎಲ್ಲರೂ ಒಂದು ದಿನ ಇಲ್ಲಿಗೆ ಬರಲೇಬೇಕು, ಜೀವನವನ್ನ ಧರ್ಮಬದ್ಧವಾಗಿ ಪರೋಪಕಾರವಾಗಿ ನಡೆಸಬೇಕು, ಯಾರಿಗೂ ಎಂದಿಗೂ ತೊಂದರೆ ಕೊಡಬಾರದು, ಹಣದ ವ್ಯಾಮೋಹವನ್ನ ಬೆಳೆಸಿಕೊಳ್ಳಬಾರದು, ಕೊನೆಗೆ ಎಲ್ಲರೂ ಸ್ಮಶಾನಕ್ಕೆ ಬರಲೇಬೇಕು ಎಂದು ಹೇಳಿ ಎಲ್ಲರೂ ಅಲ್ಲಿಂದ ಹೊರಟು ಹೋದರು. ನಂತರ ಯಾರೂ ಬರಲಿಲ್ಲ. ನಾನು ರಾತ್ರಿ ಪೂರ್ತಿ ಅಲ್ಲೇ ಇದ್ದು ಮರುದಿನ ನಿಮ್ಮ ಮುಂದೆ ಬಂದೆ ಎನ್ನುತ್ತಾನೆ. ಗುರುಗಳು, ಮಗು, ನಿನಗೆ ಅಲ್ಲಿ ಭೂತ ಪ್ರೇತಗಳು ದೆವ್ವಗಳು ಏನಾದರೂ ಕಾಣಿಸಿದವೆ ಎಂದು ಕೇಳ್ತಾರೆ. ಆಗ ವ್ಯಕ್ತಿ, ಇಲ್ಲ, ಕಾಣಿಸಲಿಲ್ಲ, ನನಗೆ ಅಲ್ಲಿ ಯಾವುದೇ ಭೂತ ಪ್ರೇತಗಳು ಕಾಣಿಸಲಿಲ್ಲ. ಆ ರಾತ್ರಿ ಪೂರ್ತಿ ನಾನು ಭಯಪಟ್ಟೆ, ಅಲ್ಲಿನ ಎಲೆಗಳ ಶಬ್ದಕ್ಕೆ ಭಯಪಟ್ಟೆ, ಪ್ರಾಣಿ ಮಾಡುವ ಶಬ್ದಗಳಿಗೆ ಭಯಪಟ್ಟೆ, ಆದರೆ ಬೇರೆ ಯಾವುದೇ ಭೂತ ಪ್ರೇತಗಳು ನನಗೆ ಕಾಣಿಸಲಿಲ್ಲ ಎನ್ನುತ್ತಾನೆ. ಗುರುಗಳು, ಸರಿ, ಇವತ್ತು ಆಶ್ರಮದಲ್ಲೇ ವಿಶ್ರಾಂತಿ ತೆಗೆದುಕೊಂಡು ಮತ್ತೆ ನಾಳೆ ಬೆಳಿಗ್ಗೆ ಸ್ಮಶಾನಕ್ಕೆ ಹೋಗಿ ಒಂದು ಹಗಲು ಮತ್ತು ಒಂದು ರಾತ್ರಿ ಅಲ್ಲೇ ಕಳಿ ಎನ್ನುತ್ತಾರೆ. ಆಗ ವ್ಯಕ್ತಿ, ಗುರುಗಳೇ, ನೀವೇನು ಹೇಳ್ತಾ ಇದ್ದೀರಿ? ನೀವು ಹೇಳಿದ್ದೀರಲ್ಲವೇ ಒಂದು ದಿನ ಪೂರ್ತಿ ನಾನು ಸ್ಮಶಾನದಲ್ಲೇ ಕಳೆದಿದ್ದು ನನಗೆ ಎಷ್ಟು ಕಷ್ಟವಾಯಿತು ಎಂದು ನನಗೆ ಮಾತ್ರ ಗೊತ್ತು, ನಾನು ಮತ್ತೆ ಅಲ್ಲಿಗೆ ಹೋಗೋದಿಲ್ಲ ಎಂತಾನೆ. ಗುರುಗಳು, ಮಗು, ನೀನು ಯಾವ ಅತ್ಯಂತ ಮುಖ್ಯವಾದ ವಿಷಯವನ್ನ ತಿಳಿದುಕೊಳ್ಳಬೇಕಿತ್ತೋ ಅದನ್ನು ನೀನು ಇನ್ನೂ ತಿಳಿದುಕೊಂಡಿಲ್ಲ. ಮತ್ತೆ ಒಂದು ದಿನ ಅಲ್ಲೇ ಇರು, ಈ ಬಾರಿ ಅದು ನಿನಗೆ ಖಂಡಿತವಾಗಿಯೂ ತಿಳಿಯುತ್ತದೆ ಎನ್ನುತ್ತಾರೆ. ಆಗ ವ್ಯಕ್ತಿ ಸರಿ ಎಂದು ಹೇಳಿ ಆ ದಿನ ಆಶ್ರಮದಲ್ಲೇ ವಿಶ್ರಾಂತಿ ತೆಗೆದುಕೊಂಡು ಮರುದಿನ ಬೆಳಗ್ಗೆ ಗುರುಗಳ ಪಾದಗಳಿಗೆ ನಮಸ್ಕರಿಸಿ ಸ್ಮಶಾನಕ್ಕೆ ಹೋಗ್ತಾನೆ. ಹೀಗೆ ಆ ವ್ಯಕ್ತಿ ಒಂದು ದಿನ ಪೂರ್ತಿ ಸ್ಮಶಾನದಲ್ಲೇ ಕಳೆದು ಮರುದಿನ ಗುರುಗಳ ಮುಂದೆ ಬಂದು ನಿಲ್ತಾನೆ. ಹೀಗೆ ನಿಂತ ವ್ಯಕ್ತಿಯ ಕಣ್ಣುಗಳಲ್ಲಿ ಏನನ್ನೋ ತಿಳಿದುಕೊಂಡೆ ಎಂಬ ಸಂತೋಷ ಗುರುಗಳಿಗೆ ಕಾಣಿಸುತ್ತದೆ. ಗುರುಗಳು, ಮಗು, ನೀನು ಯಾವುದಕ್ಕಾಗಿ ಅಲ್ಲಿಗೆ ಹೋದೆ, ಅದನ್ನ ಸಂಪೂರ್ಣವಾಗಿ ತಿಳಿದುಕೊಂಡೆಯಾ ಎಂದು ಕೇಳ್ತಾರೆ. ಆಗ ವ್ಯಕ್ತಿ, ಹೌದು, ತಿಳಿದುಕೊಂಡೆ ಎನ್ನುತ್ತಾನೆ. ಗುರುಗಳು, ಏನು ತಿಳಿದುಕೊಂಡೆ ಹೇಳು ಎಂದು ಕೇಳ್ತಾರೆ. ಗುರುಗಳೇ, ಸಂಜೆ ಸಮಯದಲ್ಲಿ ನನ್ನನ್ನು ಪಾಡಿಯ ಮೇಲೆ ಮಲಗಿಸಿಕೊಂಡು ಸ್ಮಶಾನಕ್ಕೆ ತರ್ತಾ ಇದ್ರು. ನನ್ನ ಹಿಂದೆ ನೂರಾರು ಜನರು ನಡೀತಾ ಇದ್ರು. ನನ್ನನ್ನು ನಾಲ್ವರು ಸಮಾನವಾಗಿ ಭುಜಗಳ ಮೇಲೆ ಹೊರ್ತಿದ್ರು. ನನ್ನ ತಂದೆ ನನ್ನ ಮುಂದೆ ನಡೀತಾ ಇದ್ರು. ಕೆಲವರು ನನ್ನ ಮೇಲೆ ಹೂಗಳನ್ನ ಚೆಲ್ತಾ ಇದ್ರು. ಕೆಲವರು ಸಂಬಂಧಿಕರು ನನ್ನ ಹಿಂದೆ ನಡೀತಾ ಇದ್ರು. ಎಲ್ಲರೂ ಬಹಳ ದುಃಖಿಸ್ತಾ ಇದ್ರು. ಎಲ್ಲರಿಗಿಂತ ನನ್ನ ತಂದೆ ಮತ್ತು ನನ್ನ ತಮ್ಮನೇ ಹೆಚ್ಚು ದುಃಖಿಸ್ತಾ ಇದ್ರು. ಅಷ್ಟೊಂದು ಜನರ ಮಧ್ಯೆ ಕೆಲವರು ಬಹಳ ದುಃಖಿಸುತ್ತಿರುವಂತೆ ನಟಿಸ್ತಾ ಇದ್ರು. ಕೆಲವರು ನನ್ನ ತಂದೆಯನ್ನ ಸಮಾಧಾನ ಪಡಿಸ್ತಾ ಇದ್ರು. ದೂರದಲ್ಲಿ ನಿಂತಿದ್ದ ತಮ್ಮ ಬಹಳ ದುಃಖಿಸ್ತಾ ಇದ್ದ. ಕೆಲವರು ನನ್ನ ತಮ್ಮನ ಬಳಿಗೆ ಹೋಗಿ ನೀನೇ ಇನ್ನು ಈ ಆಸ್ತಿ ಪೂರ್ತಿ ಏಕೈಕ ವಾರಸುದಾರ ಎಂದು ಹೇಳ್ತಾ ಇದ್ರು.
ಮತ್ತೆ ಕೆಲವರು ಅಯ್ಯೋ ಹೀಗಾಗಬಾರ್ದಾಯಿತು, ಬಹಳ ಚಿಕ್ಕ ವಯಸ್ಸಿನಲ್ಲೇ ಮರಣ ಹೊಂದಿದನು, ಇನ್ನು ಜೀವನದಲ್ಲಿ ಏನನ್ನು ಅನುಭವಿಸಲಿಲ್ಲ ಎಂದು ಹೇಳ್ತಾ ಇದ್ರು. ಅನಂತರ ನನಗೆ ಎಲ್ಲ ರೀತಿಯ ಕ್ರಿಯೆಗಳನ್ನು ಪೂರ್ತಿ ಮಾಡಿದರು. ಇವೆಲ್ಲವನ್ನ ನಾನು ಪಾಡಿಯ ಮೇಲೆ ಮಲಗಿಕೊಂಡು ನೋಡ್ತಾ ಇದ್ದೆ. ನಾನು ಪಾಡೆಯಿಂದ ಹೇಳಲು ಬಹಳ ಪ್ರಯತ್ನಿಸಿದೆ, ಆದರೆ ಹೇಳಲಾಗಲಿಲ್ಲ. ನಾನು ಉಸಿರಾಡಲು ಬಹಳ ಪ್ರಯತ್ನಿಸಿದೆ, ಆದರೆ ಉಸಿರಾಡಲಾಗಲಿಲ್ಲ. ಏಕೆಂದರೆ ನನ್ನಲ್ಲಿ ಉಸಿರಿರಲಿಲ್ಲ. ನಾನು ನನ್ನ ತಂದೆಯನ್ನು ಹಿಡಿದು ಗಟ್ಟಿಯಾಗಿ ಅಪ್ಪಿಕೊಳ್ಳಬೇಕೆಂದುಕೊಂಡೆ, ಆದರೆ ಹೇಳಲಾಗಲಿಲ್ಲ. ನನ್ನ ತಮ್ಮನೊಂದಿಗೆ ಮಾತನಾಡಬೇಕೆಂದುಕೊಂಡೆ, ತಂದೆ ತಾಯಿಯನ್ನ ಚೆನ್ನಾಗಿ ನೋಡಿಕೊಳ್ಳಲು ಹೇಳಬೇಕೆಂದುಕೊಂಡೆ, ಆದರೆ ಏನನ್ನು ಮಾಡಲು ಸಾಧ್ಯವಾಗಲಿಲ್ಲ. ನಂತರ ನನ್ನನ್ನು ಚಿತೆಯ ಮೇಲೆ ಇಟ್ಟು ನನ್ನ ಮೇಲೆ ಕಟ್ಟಿಗೆಗಳನ್ನು ಇಟ್ಟರು. ನನ್ನ ಮುಖವನ್ನು ಸಹ ಮುಚ್ಚಿದರು. ಇನ್ನು ನನಗೆ ಹೊರಗೆ ಏನೂ ಕಾಣಿಸಲಿಲ್ಲ. ನನಗೆ ಒಳಗೆ ಬಹಳ ನೋವಾಗ್ತಾ ಇತ್ತು. ಸ್ವಲ್ಪ ಸಮಯದ ನಂತರ ನನಗೆ ಬಿಸಿ ತಾಗಲು ಪ್ರಾರಂಭವಾಯಿತು. ಅನಂತರ ನನಗೆ ಅರ್ಥವಾಯಿತು, ನನ್ನನ್ನು ಸುಡ್ತಾ ಇದ್ದಾರೆ. ಕಾಲುಗಳು ಕೈಗಳು ಸುಡ್ತಾ ಇವೆ, ಮೂಳೆಗಳು ಉರಿತಾ ಇವೆ. ನಿಧಾನವಾಗಿ ಬೆಂಕಿ ಹೆಚ್ಚಾಗ್ತಾ ಇತ್ತು. ಆ ಬೆಂಕಿಯಿಂದ ತಪ್ಪಿಸಿಕೊಳ್ಳಲು ಬಹಳ ಪ್ರಯತ್ನಿಸಿದೆ. ನನ್ನ ಶಕ್ತಿಯನ್ನೆಲ್ಲ ಒಟ್ಟುಗೂಡಿಸಿ ಪ್ರಯತ್ನಿಸಿದರೂ ನೋಡ್ತಾ ಇರೋದನ್ನ ಬಿಟ್ಟು ಬೇರೆ ಏನೂ ಮಾಡಲು ಸಾಧ್ಯವಾಗಲಿಲ್ಲ. ಕೊನೆಗೆ ನಾನು ಬೆಂಕಿಯಲ್ಲಿ ಸಂಪೂರ್ಣವಾಗಿ ಸುಟ್ಟು ಹೋದೆ. ಆ ಪೂರ್ತಿ ರಾತ್ರಿ ಉರಿಯುತ್ತಿದ್ದ ನನ್ನನ್ನು ನಾನು ನೋಡ್ಕೊಳ್ತೇನೆ. ಕೊನೆಗೆ ನನಗೆ ಅಂತಿಮವಾಗಿ ರೂಪವಾಗಿ ಕೇವಲ ಬೂದಿ ಮಾತ್ರ ಉಳಿಯಿತು. ಎಷ್ಟೋ ಸುಂದರವಾದ ದೇಹ ಇಂದು ಒಂಟಿಯಾಗಿ ಒಂದು ಸ್ಮಶಾನದಲ್ಲಿ ಬೂದಿಯಾಗಿ ಹೋಯಿತು. ಹೀಗೆ ಆ ಬೂದಿಯನ್ನು ನೋಡುತ್ತಾ ಆ ರಾತ್ರಿ ಕಳೆದು ಹೋಯಿತು. ಆ ರಾತ್ರಿ ನನಗೆ ಯಾವುದೇ ಭಯವಾಗಲಿಲ್ಲ. ಇನ್ನು ಬೆಳಿಗ್ಗೆ ನಿಮ್ಮ ಮುಂದೆ ಬಂದೆ ಎನ್ನುತ್ತಾನೆ. ಆಗ ಗುರುಗಳು ನಗುತ್ತಾ, ಮಗು, ಈಗ ನೀನು ನನ್ನ ಶಿಷ್ಯನಾಗಿರುವ ಅರ್ಹತೆಯನ್ನು ಪಡೆದುಕೊಂಡಿದ್ದೀಯಾ. ನೀನು ಯಾವುದನ್ನು ತಿಳಿದುಕೊಳ್ಳಬೇಕೆಂದು ನಾನು ಬಯಸಿದೆನೋ ಅದನ್ನು ನೀನು ಸಂಪೂರ್ಣವಾಗಿ ತಿಳಿದುಕೊಂಡಿದ್ದೀಯಾ ಮಗು. ಒಂದು ವಿಷಯವನ್ನು ಮಾತ್ರ ಜೀವನದಲ್ಲಿ ಚೆನ್ನಾಗಿ ನೆನಪಿಟ್ಟುಕೋ. ಜೀವನದಲ್ಲಿ ಯಾವುದು ಶಾಶ್ವತವಲ್ಲ, ಕೊನೆಗೆ ಏನೂ ಉಳಿಯೋದಿಲ್ಲ ಎಂದು ನೀನು ತಿಳಿದುಕೊಂಡಿದ್ದೀಯೇ. ಈ ಜಗತ್ತಿನಲ್ಲಿ ಸ್ಮಶಾನಕ್ಕೆ ಹೋದ ಪ್ರತಿಯೊಬ್ಬ ವ್ಯಕ್ತಿಯು ಅಯ್ಯೋ ಎಲ್ಲರೂ ಇಲ್ಲಿಗೆ ಬರಲೇಬೇಕು, ಯಾವುದು ಶಾಶ್ವತವಲ್ಲ ಎಂದುಕೊಳ್ತಾರೆ. ಆದರೆ ಸ್ಮಶಾನದಿಂದ ಹೊರಗೆ ಬಂದ ತಕ್ಷಣ ಎಲ್ಲವನ್ನ ಮರೆತು ಬಿಡ್ತಾರೆ. ಮತ್ತೆ ಮೊದಲು ಹೇಗೆ ಬದುಕ್ತಾ ಇದ್ರು ಹಾಗೆಯೇ ಬದುಕ್ತಾರೆ. ಅವರಲ್ಲಿ ಯಾವುದೇ ಬದಲಾವಣೆ ಇರೋದಿಲ್ಲ. ಕೆಟ್ಟ ಕೆಲಸಗಳನ್ನೇ ಮಾಡ್ತಾರೆ, ದುರಾಸೆಯಿಂದಲೇ ಇರ್ತಾರೆ, ಹಣಕ್ಕಾಗಿ ಎಷ್ಟೋ ತಪ್ಪು ಕೆಲಸಗಳನ್ನ ಮಾಡ್ತಾರೆ. ಆದರೆ ಸ್ಮಶಾನಕ್ಕೆ ಹೋದ ತಕ್ಷಣ ಎಲ್ಲವನ್ನ ಮರೆತು ಬಹಳ ಧರ್ಮಾತ್ಮರಂತೆ ನೀತಿ ವಾಕ್ಯಗಳನ್ನ ಮಾತನಾಡ್ತಾರೆ. ಮಗು, ನೀನು ಮೊದಲ ಬಾರಿ ಸ್ಮಶಾನಕ್ಕೆ ಹೋದಾಗ ನೀನು ಕೂಡ ಹಾಗೆಯೇ ಇದ್ದೆ. ಆದರೆ ನೀನು ಎರಡನೇ ಬಾರಿ ಹೋದಾಗ ಮಾತ್ರ ಮನಸ್ಸಿನಲ್ಲಿ ನಿನ್ನ ಜೀವನವನ್ನ ನೀನು ನೋಡಿಕೊಂಡೆ.
ನಾವು ಅನುಭವಿಸುವ ಎಲ್ಲ ಸುಖಗಳು ದುಃಖಗಳು ಯಾವುದು ಶಾಶ್ವತವಲ್ಲ ಎಂದು ನೀನು ತಿಳಿದುಕೊಂಡಿದ್ದೀಯಾ. ಪ್ರತಿಯೊಬ್ಬ ಮಾನವನು ಇದನ್ನು ಮಾತ್ರ ತಿಳಿದುಕೊಳ್ಬೇಕು. ಯಾರ ಜೀವನವಾದರೂ ಸರಿ, ಒಳ್ಳೆಯದ್ದು ಕೆಟ್ಟದ್ದು ಎಂಬ ಮಾತಿನಲ್ಲೇ ಮುಗಿಯುತ್ತದೆ. ಗುರುಗಳು ಹೇಳಿದರು, ಮಗು, ನಾನು ಒಂದು ನಿಮಿಷದಲ್ಲಿ ಇಡೀ ಜೀವನವನ್ನ ಹೇಳ್ತೇನೆ, ಎಚ್ಚರಿಕೆಯಿಂದ ಕೇಳು. ನಾವು ಬದುಕನ್ನು ಸರಳವಾಗಿ ನೋಡಿದಾಗ ಅದು ನಿಜಕ್ಕೂ ಒಂದು ಸುಂದರ ಅನುಭವವಾಗಿ ಕಾಣಿಸುತ್ತದೆ. ನಮ್ಮ ಜೀವನದ ಪ್ರಾರಂಭ ಹಾಗೂ ಅಂತ್ಯ ಎರಡೂ ಸಹ ನಿಶ್ಚಿತವಾಗಿವೆ. ಆದರೆ ಈ ಮಧ್ಯೆ ನಾವು ಏನು ಮಾಡ್ತೇವೆ, ಹೇಗೆ ಬದುಕ್ತೇವೆ ಎಂಬುದು ಮುಖ್ಯ. ನಾವು ಬರಿಗೈನಲ್ಲೇ ಬಂದಿದ್ದೇವೆ, ಬರಿಗೈನಲ್ಲೇ ಹೋಗಬೇಕು. ನಾವು ಬಲಹೀನರಾಗಿ ಬಂದಿದ್ದೇವೆ, ಬಲಹೀನರಾಗಿಯೇ ಹೋಗಬೇಕು. ನಾವು ಯಾವುದೇ ಹಣ ಸಂಪತ್ತಿಲ್ಲದೆ ಬಂದಿದ್ದೇವೆ, ಹೋಗುವಾಗಲೂ ಏನೂ ಇರೋದಿಲ್ಲ. ನೀನು ಮೊದಲ ಬಾರಿಗೆ ಸ್ನಾನ ಮಾಡಿದಾಗ ಯಾರೋ ನಿನ್ನನ್ನು ಸ್ನಾನ ಮಾಡಿಸಿದ್ರು, ಕೊನೆಯ ಬಾರಿಗೂ ಹಾಗೆಯೇ ಆಗುತ್ತದೆ. ಇದುವೇ ಜೀವನವಾಗಿದ್ದರೆ ಈ ಎಲ್ಲ ಕೆಟ್ಟದ್ದು, ದ್ವೇಷ ಮತ್ತು ಅಹಂಕಾರ ಯಾಕೆ? ಎಲ್ಲರೊಂದಿಗೆ ದಯೆಯಿಂದ ವರ್ತಿಸಿ, ಒಳ್ಳೆಯ ಕೆಲಸ ಮಾಡಿ. ನಮಗೆ ಈ ಭೂಮಿಯ ಮೇಲೆ ಸೀಮಿತ ಕಾಲವಿದೆ, ಅದನ್ನು ವ್ಯರ್ಥ ಮಾಡಬೇಡಿ. ಆದ್ರಿಂದ ಯಾವುದರ ಮೇಲೂ ಆಸೆಗಳನ್ನು ಬೆಳೆಸಿಕೊಳ್ಳದೆ ಧರ್ಮಬದ್ಧವಾಗಿ ಜೀವನವನ್ನು ನಡೆಸು ಎಂದು ಗುರುಗಳು ಹೇಳಿದರು. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.